ನನ್ನ ಇಡೀ ಜೀವನದಲ್ಲಿ ಒಂದು ಅತ್ಯಂತ ಬದಲಾವಣೆಯ ಪರ್ವ ಅಂತಂದರೆ ಅದು ಎಪ್ಪತ್ತೆರಡರಲ್ಲಿ ನಾನು ಕಾರಂತರನ್ನ ಭೇಟಿಯಾದ ಸಂದರ್ಭದಲ್ಲಿ. ಬಹುಶಃ ನಾನು ಕಾರಂತ ಅನ್ನೋ ವ್ಯಕ್ತಿನ, ಬಿ ವಿ ಕಾರಂತ್, ಬಾಬುಕೋಡಿ ವೆಂಕಟರಮಣ ಕಾರಂತನ ಭೇಟಿ ಆಗದೇ ಇದ್ದಿದ್ದರೆ ಬಹುಶಃ ನಾನಿವತ್ತು ಈ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಯಾವುದೇ ಇಚ್ಛೆ ನನಗೆ ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಒಬ್ಬ ಆ್ಯಕ್ಟ್ರಾಗಿರ್ತಿದ್ದೆ, ಬಟ್ ಯಾವ ಥರ actor ಅಂತ ಗೊತ್ತಿಲ್ಲ ನನಗೆ. ಒಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಆ ಸಂದರ್ಭದಲ್ಲಿ ಬಂದು ಒಂದು ಮಹತ್ತರವಾದ ಬದಲಾವಣೆಯನ್ನು ಮಾಡಿಕೊಟ್ಟಂಥ ವ್ಯಕ್ತಿ ಬಿ ವಿ ಕಾರಂತ್. ಅದು ಹಯವದನ ಅನ್ನೋ ನಾಟಕ ನನಗೆ ಗೊತ್ತೇ ಇರಲಿಲ್ಲ. ಅದು ಗಿರೀಶ್ ಕರ್ನಾಡ್ ಬರೆದಂಥ ಒಂದು ಭಾಳ ಅದ್ಭುತವಾದ ಕೃತಿ. ಸೊ ಅದರಲ್ಲಿ ಅವರು ಎನ್ ಎಸ್ ಡಿಯಿಂದ ಬಂದರು, ಅಥವಾ ಎನ್ ಎಸ್ ಡಿ ಅಂದರೆ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಯಿಂದ ಬಂದಿರ್ತಾರೆ. ಕಾರಂತ್ ಅಂತ ಒಬ್ಬರು ಇದ್ದಾರೆ, ಅವರು ಈ ಥರ ಎಲ್ಲ ನಾಟಕ ಮಾಡ್ತಾರೆ. ಅದು ಯಾವ ಗಂಧ ಗಾಳಿನೂ ನಂಗೆ ಗೊತ್ತಿಲ್ಲ. ಆದರೆ ಆವತ್ತಿನ ಕಾಲದಲ್ಲಿ ನನ್ನ ಜೊತೆಗೆ ಕಾಂಪಿಟೇಷನಲ್ಲಿ ಬಿದ್ದು ಆ್ಯಕ್ಟ್ ಮಾಡ್ತಾ ಇದ್ದಿದ್ದು ಎಡಕಲ್ಗುಡ್ಡದ ಚಂದ್ರು. ನೀವು ನೋಡಿರ್ಬೇಕು, ಎಡಕಲ್ಗುಡ್ಡ ಚಂದ್ರ ಚಂದ್ರ ಪಿಕ್ಚರ್ ಬಂದಿರುತ್ತೆ, ಅಲ್ಲಿ ಜಯಂತಿ ಮಾಡಿದ್ದಾರೆ, ಆರತಿ ಮಾಡಿದ್ದಾರೆ. ಪುಟ್ಟಣ್ಣ ಕಣಗಾಲ್ನ ಅತ್ಯಂತ ಅದ್ಭುತವಾದ ಒಂದು cinema, ಅದರಲ್ಲಿ ಹೀರೋ ಯಾರು? ಈ ಚಂದ್ರು. ಇವನು ನಮ್ಮ ನ್ಯಾಷನಲ್ ಕಾಲೇಜಿಗೆ ವಿದ್ಯಾರ್ಥಿ. ಆವಾಗ ಈ ವಿಷ್ಣುವರ್ಧನ್ನು, ಚಂದ್ರಶೇಖರು, ನಾನೆಲ್ಲ ಸಹಪಾಠಿಗಳು, ಎಲ್ಲ ಜೊತೆ ಜೊತೆಲಿ ಓದ್ತಾ ಇದ್ವಿ. ಆಗ ಅವನು ಕಾಲೇಜಲ್ಲಿ ನಾನು ಪ್ರತಿ ವರ್ಷ ಬೆಸ್ಟ್ actor ತೊಗೊಂಡ್ಬಿಡ್ತಾಯಿದ್ದೆ. ಸೊ ನನಗೋಸ್ಕರನೇ ನಮ್ಮ ಜಿ ಆರ್ ಕಾಂತರಾಜ ನಾಟಕ ಬರೆಯೋರು, ನಾಟಕದಲ್ಲಿ ನಮಗೆ ನಿರ್ದೇಶನ ಮಾಡೋರು, ನಮ್ಮ ಕೈಲೇ ಆಡಿಸೋರು ಆ ನಾಟಕನ. ಸೊ ಹಾಗಾಗಿ ಯಾವಾಗಲೂ ಒಂದು ಕಾಂಪಿಟೇಷನ್ ಬಿದ್ದುಬಿಡೋದು. ನಾನು cinema ನಟ, ನಮ್ಮ ಮಕ್ಕಳು cinema ದಲ್ಲಿ ನಾನು ಆ್ಯಕ್ಟ್ ಮಾಡ್ಕೊಂಬಂದಿದ್ದೀನಿ, ನಮಗಿನ್ನ ಇವನು ಪ್ರಶಸ್ತಿ ತೊಗೋತಾ ಇದ್ದಾನಲ್ಲ ಅಂತ ಒಂದು ಸಣ್ಣದಾದ ಅವನಿಗೆ, I don't call it jealousy ಅಂತ ಕರೆಯಲ್ಲ, ಏ ನನಗಿನ್ನ ಇವನ ಮೇಲ ಅನ್ನೋದೊಂದು ಫೀಲ್ ಬಂದುಬಿಡುತ್ತೆ. But we were very good friends. So ಹಾಗಾಗಿ ಅವನು ನನ್ನ ಕರ್ಕೊಂಡೋಗಿ ಈ ಹಯವದನ ನಾವು ನಾಟಕ ಮಾಡುವಾಗ ಅವನು ಆಲ್ರೆಡಿ ಒಂದು ಅವರು ವಂಶವೃಕ್ಷ ಅಂತ ಒಂದು cinema ಮಾಡಿರ್ತಾರೆ, ಬಿ ವಿ ಕಾರಂತನ್ ಗಿರೀಶ್ ಕಾರ್ನಾಡ್ ಸೇರಿ ಒಂದು cinema ಮಾಡಿರ್ತಾರೆ, ಅದರಲ್ಲಿ ಅವನು ಆ್ಯಕ್ಟ್ ಮಾಡಿರ್ತಾನೆ. ಅವನು ಹೋಗಿ ಕಾರಂತ ಹೇಳ್ತಾನೆ, ನಾನೊಬ್ಬ ಹುಡುಗನ ನೋಡಿದ್ದೀನಿ, ನೀವು ಬೇಕಾದರೆ ಅವನ ಕಪಿಲನ್ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಅವನು ಅದರಲ್ಲಿ ದೇವದತ್ತನ ಪಾತ್ರ, ನಾನು ಕಪಿಲನ್ ಪಾತ್ರ, ವೈಶಾಲಿ ಕಾಸರವಳ್ಳಿ ಬಂದು ಪದ್ಮಿನಿ ಪಾತ್ರ. ಸೊ ಮೊಟ್ಟ ಮೊದಲನೇ ಸಲಿಕೆ ಕಾರಂತನ ಭೇಟಿ ಆಗ್ತೀನಿ, ಓಕೆ ಮಾಡಿಬಿಡ್ತಾರೆ ನನ್ನ. ಓಕೆ ಮಾಡಿದ ತಕ್ಷಣ ನಾನು ಸ್ವಲ್ಪ ಆವಾಗ ಜಿಮ್ಮೆಲ್ಲ ಮಾಡ್ತಾಯಿದ್ದೆ, ಯಾಕಂದರೆ ನಾನೊಬ್ಬ ಲಾಂಗ್ ಡಿಸ್ಟೆನ್ಸ್ ರನ್ನರು, ಸಿಕ್ಕಾಪಟ್ಟೆ ಓಡ್ತಾಯಿದ್ದೆ. ಅಂದರೆ ನನಗೆ ಒಂದು ಒಂದು ರೀತಿಯಾಗಿ ಫಿಸಿಕಲ್ ಏನೋ ಅಂತಿರಲ್ಲ, what you call ಒಂದು ಫಿಟ್ನೆಸ್ ಆ ಕಾಲದಲ್ಲಿ. ಅದಕ್ಕೆ ಬೆಳಗ್ಗಿನ ಜಾವ ಐದು ಗಂಟೆಗೆ ಎದ್ಬಿಟ್ಟು ಸುಮಾರು ಹತ್ತು ಕಿಲೋಮೀಟ್ರ್ ಓಡ್ತಾಯಿದ್ದೆ. ನನ್ನ ವಯಸ್ಸಾವಾಗ ಹದಿನೇಳು ಹದಿನೆಂಟು ವರ್ಷ, ಒಂಥರ ಆ ಒಂದು ಇದಿತ್ತು. ಆಮೇಲೆ ಬಹುಶಃ ಅದು ಜಿಮ್ ಗಿಮ್ಮೆಲ್ಲ ಹೋಗಿ ಮಾಡಿದ್ರಿಂದ ಆ ಪಾತ್ರಕ್ಕೆ ನನ್ನ ಪರ್ಸ್ನಾಲಿಟಿ ಸೂಟ್ ಆಯಿತು. ಸೆಲೆಕ್ಟ್ ಆದರೂ ಅಲ್ಲಿಂದ ಮುಂದೆ ಆಗಿದ್ದೆಲ್ಲ ಹಿಸ್ಟ್ರಿ, it's all Karanth ಇದಾಯಿತು.